ಅಯೋಧ್ಯ ಪುರದಲ್ಲಿ ಕರ್ನಾಟಕದ ವೀರಶೈವ ಮಠಾಧೀಶರೆಲ್ಲ ನಾವು ಬಂದಿದ್ದೇವೆ. ಶ್ರೀಮದ್ ರಂಭಾಪುರಿ, ಶ್ರೀಮದ್ ಉಜ್ಜಯಿನಿ, ಶ್ರೀಮದ್ ಕೇದಾರ, ಶ್ರೀಮದ್ ಶ್ರೀಶೈಲ, ಕಾಶಿ ಜಗದ್ಗುರು ಪಂಚಪೀಠದ ಶಾಖಾ ಮಠದ ಅನೇಕ ಮಹಾಪೂಜ್ಯರೆಲ್ಲ ಬಂದಿದ್ದೇವೆ. ಬಹುಶಃ ನಮಗಿಷ್ಟು ಸಂತೋಷ ಆಗ್ತಾ ಇದೆ ಅಂತಂದ್ರೆ, ಭಾರತದ ಭವ್ಯ ಕನಸು ರಾಮ ಮಂದಿರ ನಿರ್ಮಾಣ. ರಾಮ ಮಂದಿರ ನಿರ್ಮಾಣ ಆಗಲಿ ಅನ್ಕೊಂಡು ಸಾಕಷ್ಟು ಜನ ಕಷ್ಟಪಟ್ಟಿದ್ದಾರೆ, ಪರಿಶ್ರಮ ಪಟ್ಟಿದ್ದಾರೆ. ಇವತ್ತು ಆ ಕನಸು ನನಸಾಗ್ತಾ ಇದೆ. ಇವತ್ತು ಬಹುಶಃ ನಾವು ಗಮನಿಸಿದ್ರೆ ಇಡೀ ಅಯೋಧ್ಯಾಪುರ ಸಂತಮಯವಾಗಿದೆ. ಎಲ್ಲ ಸಂಪ್ರದಾಯದ ಗುರುಗಳಿದ್ದಾರೆ. ಅನೇಕ ಮತ ಪಂಥಗಳ ಒಂದು ಸಂಗಮ ಇಲ್ಲಾಗಿದೆ. ಅಯೋಧ್ಯ ನಗರ ಇವತ್ತು ರಾಮಾಯಣದ ಕಾಲದಲ್ಲಿ ಹೇಗಿತ್ತೋ ಆ ಅದ್ಭುತವಾದ ಕ್ಷಣವನ್ನ ನಾವು ನೋಡ್ತಾ ಇದ್ದೇವೆ. ಬಹಳ ಆನಂದ ಆಗ್ತಾ ಇದೆ. ಜೈ ಗುರುಶಾ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.